ಎಷ್ಟು ಗಲೀಜಾಗ್ಬಿಟ್ಟದೆ ಹಲ್ಲು ಬಾಯಿ.
ಬಾಳಗ್ ನೀರು ಹಾಕೋ, ಸ್ಪ್ರೇ ಹಾಕ್ಬಿಟ್ಬಿಟ್ಬಿಡು. ಮುಗ್ಸೋ ಕುತ್ಕೊಳ್ಳ.
ಸ್ನಾನ ಬೇಡವಾ? ಬೇಬಿ? ಅಯ್ಯೋ. ಏಯ್, ಬಾರ ಇಲ್ಲಿ ಕನ್ವರ್.
ಕನ್ವರ್.
ಬಾ ಇಲ್ಲಿ. ಏಯ್, ಕೆಳಗಡೆ ಹೊಡಿತಾನೆ. ಇಂದ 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 ಇಂದ.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಂತೂ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೇನಿದೆ ವಿಶೇಷವಾಗಿ ಅಂತ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೊಂದು ವಿಷಯ, ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಹೊಸಬ್ರು, ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟಿಗೆ ನಾನು ಟೊಮೆಟೊ ಚಟ್ನಿ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀನಿ. ಟೊಮೆಟೊ ಚಟ್ನಿ ನಾನು ಹೇಗೆ ಮಾಡ್ತಿದ್ದೀನಿ ಅಂತ ನೀವು ನೋಡಿ. ನಾನು ಫಸ್ಟಿಗೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಹಿಂಗು ಅದೆಲ್ಲ ಹಾಕಿ ಆಮೇಲೆ ಟೊಮೊಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಚೆನ್ನಾಗಿ. ಇನ್ನೊಂದು ಕಡೆ ಮೆಂತ್ಯ, ಜೀರಿಗೆ, ಸಾಸಿವೆ ಅದನ್ನು ಹುರ್ಕೊಂಡು ಅದನ್ನು ಹುರಿದು ಪುಡಿ ಮಾಡಿ ಅದರಲ್ಲಿ ಹಾಕ್ತೀನಿ. ಅದರಲ್ಲಿ ಹಾಕೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ ಮತ್ತು ಗಟ್ಟಿ ಬರುತ್ತೆ ಮತ್ತು ಹಾಳಾಗಲ್ಲ ಬೇಗ. ಮೆಂತ್ಯ ಹಾಕಿರ್ತೀವಲ್ಲ, ಹಾಗಾಗಿ ಹಾಳಾಗಲ್ಲ. ಇದನ್ನು 15ರಿಂದ 20 ದಿವಸ ಆರಾಮಾಗಿ ಇಟ್ಕೊಂಡು ಬಿಸಿ ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ ತಿನ್ಬೋದು. ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ, ಲೇಟ್ ಆಗುತ್ತೆ, ಸಾಂಬಾರು ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಇದು ಕೆಲ್ಸಕ್ಕೆ ಬರುತ್ತೆ. ಹಾಗಾಗಿ ನಾನು ಅವಾಗವಾಗ ಮಾಡಿ ಇದನ್ನು ಇಟ್ಟಿರ್ತೀನಿ ಫ್ರಿಜ್ಜಲ್ಲಿ. ನಮಗೆ ಬೇಕಾದಾಗ ಬಿಸಿ ಮಾಡಿ ತಗೊಳ್ತೀವಿ ಊಟಕ್ಕೆ. ಇವಾಗ ಆಗಿದೆ ನೋಡಿ, ಸ್ವಲ್ಪನೂ ನೀರಿರಬಾರ್ದು. ಚೆನ್ನಾಗಿ ಬೆಂದ ಮೇಲೆ ಎಣ್ಣೆ ಮಾತ್ರ ಬಿಡಬೇಕು ಅಷ್ಟೇ, ನೀರು ಮಾತ್ರ ಬಿಡಬಾರ್ದು. ನೀರು ಇದ್ದರೆ ಅದನ್ನು ಚೆನ್ನಾಗಿ ನೀರು ಹಿಂಗೋ ಹಾಗೆ ಬೇಯಿಸ್ಬೇಕಾಗುತ್ತೆ. ನಾನಿವಾಗ ಮೇಲೆ ಬಂದಿದ್ದೀನಿ, ನಮ್ಮ ಮಕ್ಳಿಗಿಬ್ರಿಗೂ ಸ್ನಾನ ಮಾಡಿಸೋಣ ಅಂತ. ಒಂದು ಕನ್ವರ್ಗೆ, ಇನ್ನೊಂದು buddige, ಇಬ್ರಿಗೂ ಸ್ನಾನ ಮಾಡಿಸೋಣ ಅಂತೇಳಿ ಮಾಡಿ ಮೇಲೆ ಬಂದಿದ್ದೀನಿ. ಎಷ್ಟೊಂದು ಬಿಸಿಲಿದೆ ಅಂದರೆ ತುಂಬ ಬಿಸಿಲಿದೆ.
ಓಹೋ, ಏನಪ್ಪ ಮಾಡ್ಸ್ಕೊತಾ ಇದ್ದೆ ಬಂಗಾರಿ?
ನಮ್ಮ ಕನ್ವರ್ಗೆ ಸ್ನಾನ ಮಾಡಿಸೋಷ್ಟರಲ್ಲಿ ಸಾಕು ಬೇಕಪ್ಪ ಅನ್ನಿಸ್ಬಿಡುತ್ತೆ.
ಬೇಬಿ, ಏನು ಮಾಡಿಸ್ಕೊಳ್ತಾ ಇದ್ದಲ್ಲ ಇವತ್ತು?
ಅವನಿಗೆ ಮಾಡಿಸೋಷ್ಟರಲ್ಲಿ ನಾವೇ ಸ್ನಾನ ಮಾಡ್ಕೊಂಬಿಟ್ಟಿರ್ತೀವಿ, ಅಷ್ಟೊಂದು ನೀರೆಲ್ಲ ನಮ್ಮ ಮೈ ಮೇಲೆ ಬಿದ್ದಿರುತ್ತೆ. ಅವನಿಗೆ ಸ್ನಾನ ಮಾಡ್ಕೊಳ್ಳೋದಂದರೆ ಸ್ವಲ್ಪನೂ ಇಷ್ಟ ಇಲ್ಲ.
ಇರು ಹಂಗೆ.
ಇವಾಗ ಅವನಿಗೆ 6 ವರ್ಷ ಆಗಿದೆ, ಆದ್ರೂ ಸ್ನಾನ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಮೊಂಡಾಟ ಆಡ್ತಾನೆ.
ಹೊಡೆತವನೆ.
ಇರು, ಬರೋಕ್ಕಾಗಲ್ಲ ಈ ಕಡೆ ಎಲ್ಲ.
ಸ್ನಾನ ಮಾಡಿಕೊಂಡು ಕೆಳಗಡೆ ಬರೋಷ್ಟರಲ್ಲಿ ಒಂದು 4-5 ಸರಿ ಆದರೂ ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಹೊರಡೋಗ್ತಾ ಇರ್ತಾನೆ.
ನೋಡು, ಬಾಯಿ ನೋಡು, ಮಾಡ್ತೀನಿ. ಬಾಯ್ತಾ ಆಯ್ತಾ? ಇರು, ಹಂಗೆ ನೋಡು ಹಂಗೆ.
ಸುಮ್ಮನಿದಿ.
ಅಲ್ಲೆಲ್ಲ ಎಷ್ಟು ಗಲೀಜಾಗ್ಬಿಟ್ಟಿದೆ.
ಕೊಳ್ಕ.
ಬಾಯ್ ಬಾಯ್ ಕಾ ಬಾ, ಸ್ನಾನ ಮಾಡಿ ನೀನುವೆ. ನೀರು ಬೇಕು ಬಾಯಲ್ಲಿ. ಹ್ಞೂ ಬಾಯ್ ಕೊಡು ಇದು. ಏಯ್ ಕೊಡಿ, ಕಾಲು ಕೊಡು. ಈ ಕಾಲು, ಈ ಕಾಲು, ಈ ಕಾಲು. ಬಾ, ನಾ ಕೆಳಗಡೆ ಹೋಗೋಣ ಇವಾಗ, ರೌಂಡ್ ಹೋಗೋಣ. ಚಿನ್ನು ಬಾರೋ, ಬೇಬಿ ಕರ್ಕೊಂಡು ಹೋಗ್ಬಾ ಆಚೆಗೆ. ಕೊಡು ಈ ಕಾಲು, ಈ ಕಾಲು, ಈ ಕಾಲು. ಬಾ, ಹಿಂಗೆ ಆಡೋಣ ನಿಮಗೆ. ಹ್ಞೂ ಬೇಬಿ ಬಾಯ್ಲಿ. ಅಷ್ಟೊಂದು ಬ್ರೈಟ್ ಆದ್ರೆ ಕಣ್ಣು ಮೂಗು ಏನು ಕಾಣಿಸಲ್ಲ.
ಏನು?
ಅಯ್ಯೋ ರಾಮ ಸುಂದ್ರಿ, ಶಾಂಪು ಏನು ಅಲ್ಲಾಡ್ತಾ ಇಲ್ವಲ್ಲ. ಇರುಮ ಇರುಮ, ನೋಡಿ ಇಲ್ಲಿ ಎಷ್ಟು ಗಲೀಜಾಗಿದೆ. ಇರು ಇರು. ಎಲ್ಲ ಅಲ್ಲಿ ಗಲೀಜಾಗಿದ್ಯಾ?
ಅಯ್ಯೋ ಅಯ್ಯೋ ಅಯ್ಯೋ,
ಓ ಗುಡ್ ಬೇಬಿ.
ಕಚ್ಗಿಚ್ಬಿಟ್ಟು ಒಂದು ಕೈ ಆಮೇಲೆ ಈ ವಿಡಿಯೋಗೋಸ್ಕರ ಆಡುವಂತೆ.
ಅಲ್ಲವಾ, ಅಲ್ಲಿ ಉಸಿರೇನಿಲ್ಲವಾ? ಎಷ್ಟು ಗಲೀಜಾಗ್ಬಿಟ್ಟದೆ ಅಲ್ಲಿ ಬಾಯಿ.
ಬಾಳೋಗಿ ನೀರು ಹಾಕೋ, ಸ್ಪ್ರೇ ಹಾಕ್ಬಿಟ್ಬಿಟ್ಬಿಡು. ಮುಗ್ಸ ಕುತ್ಕೊಳ್ಳ.
ಸ್ನಾನ ಬೇಡವಾ ಬೇಬಿ? ಅಯ್ಯೋ ಏಯ್ ಬಾರ ಇಲ್ಲಿ ಕನ್ವರ್ಟ್.
ಕನ್ವರ್
ಬಾಯ್ಲಿ. ಏಯ್ ಕೆಳಗಡೆ ಹೊಡಿತಾನೆ. ಇಂದ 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 ಇಂದ. ರಾಮಚಂದ್ರ ರಾಮ. ಇದು ಮಾಡಿಸ್ಕೊಳ್ಳೋಣ, ನಂಬಿಕೆ ತಗೊಳ್ಳೋಣ, ಆಮೇಲೆ ಹೇಳೋಣ. ಇದು ಬಿಚ್ಬೋದು ಆಮೇಲೆ.
ಬೇಡ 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 ಬೇಡ.
ಏ ಕನ್ವರ್,
ಎಲ್ಲಿಗೋ ಹಿಂಗೆ ಯಾವ್ದ್ಯಾವ ಮಾಡ್ಕೋ ಗೊತ್ತಲ್ಲ ನಾನು. ಇಂದ ಇಂದ ಬೈಲಿ.
ಇಂದ ಬೇಬಿ, ಇಂದ ಇಂದ ಬಿಸ್ಕೆಟ್ ಇಂದ ಬೇಬಿ.
ಹ್ಞೂ
ಆಯ್ತಾಯ್ತು.
ಆಯ್ತು ಬನ್ನಿ.
ಏನು ಅಲ್ಲಿ ಕುತ್ಕೊಂಡಿದ್ದೀವಿ ಹೋಗಿ?
ಇಲ್ಲಿ ಆಟ ಆಡೋಣ ಬಾ. ಇಲ್ಲಿ ಕೊಡ್ತೀನಿ.
ಸಾಕು ಅಷ್ಟೇ ನೀರು.
ಇಲ್ಲಿಗೆ ಆ ಕಡೆ ಬಟ್ಟೆ ತೆಗಿತೀವಿ. ಬಿಡಿ, ಭಯ ಭಯ.
ಬಾತ್ರೂಮಲ್ಲಿ ಕೂತಿದ್ದದು ಪಾಪ ಹೋಗಿ ಎತ್ಕೊಂಡ್ಬಿಟ್ಟಿವ್ನಿ.
ಹೌದಾ?
ಹ್ಞೂ.
ಯಾಕೆ ಕೂತಿದ್ದೆ ಅಲ್ಲಿ?
ಗೊತ್ತಿಲ್ಲ, ಬರ್ತಾಯಿದ್ದ ಬುಡ್ಡಿ ಬುಡ್ಡಿ ಅಂತ ಬಾತ್ರೂಮ್ ಒಳಗಿಂದ ಬರ್ತಾಯಿದ್ದ.
ಇಲ್ಲಿ.
ನಿಜ ಯಾರು ಪರಿಚಯ ಆಗ್ತದೆ ನೀನು. ನೋಡು ನೋಡು.
ಅಮ್ಮ ಅಮ್ಮ ಅಮ್ಮ. ಇದು ಬೇರೆ ಇಡ್ಸ್ಕೊ.
ಇರಲ್ತು ಅದು, ಇರಲ್ತು.
ಇದು ಎತ್ತಿದ್ ಕಾಕು.
ಬಿಸಿ ಆಗಲ್ವಾ?
ಬಿಸಿ ಇಲ್ಲ, ಅದು ತಣ್ಣಗಿದೆ. ಆಯ್ತು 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 ಆಯ್ತು.
ಪಾ ನಂಗೆ ಭಯ ಆಗ್ತೈತೆ ಪಾಪ ಅಂತ.
ಏನು ಭಯ? ಆಯ್ತು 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 ಆಯ್ತು.
ಗುಡ್ ಕನ್ವಾರ್, ನಿನ್ನ ತಂಗಿನ ಮಾಡ್ಲಾ? ಅಯ್ಯೋ, ಇದೇಟಪ್ಪ ಹುಟ್ಟೋದೆ.
ಏ, ಇದೆ ನೈಟ್ ಪಾಲಿಶ್ ಎಣ್ಣೆ ಎಲ್ಲ ರಕ್ತ ರಕ್ತ ಅನ್ಕೊಂಡ.
ನಾನೇ ಹಾಕಿದ್ದು. ನನ್ನ ಮುಖಕ್ಕೆ ಹಾಕೊಂಡು ಬೊಟ್ಟಿ ಕಣ ಅಂತ ಹೋದೆ, ಅದು ಅಲ್ಲಿ ಬಡ್ಕೋತು. ಏನೋ ಸಲಂಡೆ ಕುತ್ಕೊಬಿಟ್ಟಿದೆಯಲ್ಲ.
ಅಲ್ಲಿ.
ಅಮ್ಮ. ಬಟ್ಟೆ ಕೊಡ್ತೀನಿ, ಸುತ್ಕೊಂಡೇನು ಫಸ್ಟ್ ಇದು ಮಾಡ್ಬಿಡು.
ಆಯ್ತು ಆಯ್ತು, ಕ್ಲೀನ್ ಆಯ್ತು ಅನ್ಕೋ.
ಹ್ಞೂ, ಚೂರಿದೆ. ಆಯ್ತಾ? ಅಷ್ಟೇನಾ? ಏನು ಅಷ್ಟಿದಾ?
ಆಯ್ತು.
ಸರಿ ಬಿಡು, ಹೋಲಿ ಪಾಪ ಎತ್ಬಿಡು. ಫಸ್ಟ್ ಟೈಮ್ ಅಲ್ಲ ಭಯ, ನೆಕ್ಸ್ಟ್ ಟೈಮ್ ಮಾಡ್ತಾರೆ. ತಗೋ, ಸುತ್ತಿ ಒರ್ಸು.
ನೀನು ಗುಂಡಮ್ಮ, ಹಾಂ ಸರಿ, ತರ್ಕೊಂಡು ನೋಡು ಅಮ್ಮ.
ಇವರಿಬ್ಬರಿಗೂ ಸ್ನಾನ ಮಾಡಿಸೋಷ್ಟರಲ್ಲಿ ನನಗೆ ಸಾಕು ಸಾಕಾಗೋಯ್ತಪ್ಪ, ಈ ಬಿಸಿಲು ಬೇರೆ.
ಅವನು ಬಟ್ಟೆ ಅವನಿಗೆ.
ಸರಿ, ಅಲ್ಲಿಂದ ಬಂದು ನನಗೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ನಾನು ರೆಡಿಯಾಗಿ ತಿಂಡಿ ತಿಂದು ಹೊರಗಡೆ ಹೋಗ್ತಿದ್ದೀನಿ. ಏನಪ್ಪ ಕೆಲಸ ಅಂತಂದರೆ, ಬ್ಯಾಂಕಲ್ಲಿ ನಾನು ಮಂತ್ಲಿ ಮಂತ್ಲಿ ಅಮೌಂಟು ಕಳಿಸ್ತಾ ಇದ್ದೆ. ಯಾಕಂದರೆ ಸ್ವಲ್ಪ ಗೋಲ್ಡ್ ಲೋನ್ ತಗೊಂಡಿದ್ದೆ. ಹಾಗಾಗಿ ಫೋನಲ್ಲಿ ಕಟ್ತಾ ಇರುವಾಗ ಬ್ಯಾಲೆನ್ಸ್ ತೋರಿಸ್ಬೇಕದು ತಿಂಗಳು ತಿಂಗಳು ತೋರಿಸ್ತಾ ಇರಲಿಲ್ಲ. ಹಾಗಾಗಿ ಏನು ಪ್ರಾಬ್ಲಮ್ ಅಂತ ಕೇಳ್ಕೊಂಬರೋಣ ಅಂತೇಳಿ ಹೋಗಿದ್ದೆ. ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡಿದರು. ಅವ್ರು ಹೇಳಿದರು ನಿಮ್ಮದು ಕಾರ್ಡ್ ಬ್ಲಾಕ್ ಆಗಿದೆ ಅಂತ.
ನಾನು ಅದಕ್ಕೆ ಏನು ಮಾಡಬೇಕು ಮೇಡಮ್ ಇವಾಗ ಅಂತ ಕೇಳ್ತೀನಿ. ಅದಕ್ಕೆ ಅವರು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಏನಾಗಿದೆ ಅಂತ ಕೇಳಿ ಅಂತ ಹೇಳ್ತಾರೆ. ನಾನು ಅಲ್ಲೇ ಕೂತ್ಕೊಂಡು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕೇಳ್ತೀನಿ, ಯಾಕೆ ಸರ್ ನಮ್ಮ ಕಾರ್ಡ್ ಬ್ಲಾಕ್ ಮಾಡಿದ್ದೀರಾ ಅಂತ. ಅವರು ಹೇಳ್ತಾರೆ, ನಿಮ್ಮ ಕಾರ್ಡು ನಾವೇ ಬ್ಲಾಕ್ ಮಾಡಿರೋದು, ಯಾಕಂದರೆ ನಿಮ್ಮದು ರಾಂಗ್ ನಂಬರ್ ಹೊತ್ತಿದ್ದಾರೆ, ನಿಮ್ಮ ಕಾರ್ಡಿಂದ ರಾಂಗ್ ನಂಬರ್ ಒಂದು 7-8 ಸರಿ ಹೊತ್ತಿದ್ದಾರೆ ಅಂತ ಹೇಳ್ತಾರೆ. ಸರಿ, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬರ್ತೀನಿ. ಮನೆಗೆ ಬಂದ ಮೇಲೆ ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಹೊರಗಡೆ ಬಂದು ಮಲಗಿದ್ದಾರೆ. ನಾನು ಬರೋದನ್ನೇ ಕಾಯ್ಕೊಂಡು ಹೊರಗಡೆ ಇದ್ದಾರೆ, ಒಳಗಡೆ ಒಂದು ಬೆಕ್ಕೂ ಇಲ್ಲ. ಹೊರ್ಗಡೆ ಹೋಗಿದ್ನಲ್ಲ ಫ್ರೆಂಡ್ಸ್, ಎಷ್ಟು ಬಿಸಿಲಂದರೆ ತುಂಬ ಬಿಸಿಲಿದೆ. ನಾನು ನಿಮ್ಮ ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಮನೆ ಮುಂದೆ ಮನೆ ಮೇಲೆ ಸ್ವಲ್ಪ ನೀರಿಡಿ ಪಕ್ಷಿಗಳಿಗೆ, ಕಾಗೆಗೆ, ಮತ್ತು ಮನೆ ಮುಂದೆ ನಾಯಿಗಳಿಗೆ, ಹಸು ಎಮ್ಮೆ ಅಂತ ಓಡಾಡ್ತಿರುತ್ತಲ್ವ, ಸ್ವಲ್ಪ ನೀರಿಡಿ ಅಂತ ನಾನು ಕೇಳ್ಕೊಳ್ತೀನಿ. ನಾನಂತೂ ಮರೀದಿರ ಮನೆ ಮೇಲೆ ಮತ್ತು ಮನೆ ಕೆಳಗಡೆ ನೀರು ಇಡ್ತೀನಿ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ. ನೀವು ಹಿಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಮೆಲ್ರಿಗೂ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.